ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ತುಂಬಾ ವಿಶೇಷವಾಗಿದೆ, ಆರಂಭ ಮಾಡ್ತಾ ಇದ್ದೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸಮಸ್ತ ವೀಕ್ಷಕ ಬಂಧುಗಳಿಗೆ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ತುಂಬಾ ವೀಕ್ಷಕರು ನಮಗೆ ಪ್ರಶ್ನೆಗಳನ್ನ ಕೇಳಿ ಈ ಒಂದು ವಿಷಯ ವಸ್ತುವಿನ ಮೇಲೆ ಒಂದು ವಿಶೇಷ ನೇರ ಪ್ರಸಾರ ಮಾಡಿ ಅಂತ ತುಂಬಾ ದಿನಗಳಿಂದ ಅವರು ರಿಕ್ವೆಸ್ಟ್ ಅನ್ನ ಕಳಿಸ್ತಾ ಇದ್ರು. ಹಾಗಾಗಿ ಅದನ್ನ ಪರಿಗಣಿಸಿ ಇವತ್ತಿನ ನೇರ ಪ್ರಸಾರ ಮಾಡ್ತಾ ಇದ್ದೀವಿ. ಅದೇನಪ್ಪಾ ಅಂದ್ರೆ ಮಾತು ಕೇಳದೆ ಇರೋದು. ಮನೆಯಲ್ಲಿ ಮಾತುಗಳನ್ನ ಕೇಳದ ಇದ್ದಾಗ ಸಂಬಂಧಗಳಲ್ಲಿ ಬಿರುಕು ಬರುವುದು ಸಹಜ. ಮಾತು ಕೇಳದೆ ಇದ್ದಾಗ ಮನಸ್ಸಿಗೆ ನೆಮ್ಮದಿ ಎಲ್ಲಿ ಹುಟ್ಟುತ್ತೆ? ಹುಟ್ಟೋದೇ ಇಲ್ಲ. ಹಾಗಾಗಿ ಈ ಒಂದು ವಿಶೇಷವಾದಂತಹ ಸಂಚಿಕೆಯನ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಕೇವಲ ಈ ಒಂದು ನೀರು, ಒಂದು ಗ್ಲಾಸ್ ನೀರಿನಲ್ಲಿ ಒಂದು ವಿಶೇಷವಾದ ವಸ್ತುವನ್ನ ಹಾಕಿ ನೀವು ಕುಡಿದಿದ್ದೇ ಆದಲ್ಲಿ ಎದುರುಗಡೆ ಇರುವಂತಹ ವ್ಯಕ್ತಿಗಳು ನಿಮ್ಮ ಮಾತನ್ನ ತೆಗೆಯೋದೇ ಇಲ್ಲ. ನೀವು ಹೇಗೆ ಹೇಳ್ತೀರಾ ಆ ರೀತಿ ಕೇಳ್ತಾರೆ. ಇದು ಜೀವನದಲ್ಲಿ ಸಾಕಷ್ಟು ಪರಿವರ್ತನೆ ತರುತ್ತೆ ನೋಡಿ. ಇದಕ್ಕೆ ಮಾಡಬೇಕಾಗಿರೋ ಖರ್ಚು ಏನು ಇಲ್ಲ. ನಿಮ್ಮ ಮನೆಯಲ್ಲೇ ಗ್ಲಾಸ್ ಸಿಗುತ್ತೆ, ಮನೆಯಲ್ಲೇ ನೀರ್ ಸಿಗುತ್ತೆ, ಮನೆಯಲ್ಲೇ ಇದಕ್ಕೆ ಹಾಕುವಂತ ವಸ್ತುನು ಸಿಗುತ್ತೆ. ಅದು ನಿಮಗ್ ಗೊತ್ತು ಇರುತ್ತೆ. ಆದ್ರೆ ಈ ವಿಡಿಯೋದಲ್ಲಿ ನಾನು ಆ ವಸ್ತು ತೋರಿಸಿದ್ಮೇಲೆ, ಓ ಹೌದಲ್ಲ, ಇದು ನಮ್ಮ ಮನೆಯಲ್ಲೇ ಇದೆ, ಖಂಡಿತವಾಗಿ ಎಲ್ಲಾ ವಸ್ತುಗಳು ನಮ್ಮ ಮನೆಯಲ್ಲೇ ಸಿಗುತ್ತೆ, ಇದನ್ನ ಮಾಡ್ಕೊಂಡು ನಾವು ಇದನ್ನ ಅದ್ಭುತವಾಗಿ ಇದರಿಂದ ರಿಸಲ್ಟ್ ಪಡಿಬಹುದು ಅಂತ ನೀವೇ ಹೇಳ್ತೀರಾ. ಈಗ ಫಾರ್ ಎಕ್ಸಾಂಪಲ್, ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ. ಮಕ್ಕಳು ಅಕಸ್ಮಾತ್ ನೀವು ಹೇಳುವಂತಹ ಮಾತು ಹೆಂಗಿರುತ್ತೆ ಅಂತಂದ್ರೆ, ತಂದೆ ತಾಯಿ ಹೇಳಿದಂತಹ ಮಾತುಗಳನ್ನ ಮಕ್ಕಳು ಕೇಳಿದ್ರೆ ಪಾಲಕರಿಗೆ, ಹೆತ್ತವರಿಗೆ ಮನಸ್ಸಿಗೆ ನೆಮ್ಮದಿ, ಮಕ್ಕಳ ಭವಿಷ್ಯಕ್ಕೂ ಕೂಡ ಅದು ಒಳ್ಳೇದು. ಆದ್ರೆ ಎಲ್ಲರ ಒಂದು ಇದರಲ್ಲಿ ಕೇಸಲ್ಲಿ ಹಾಗೆ ಆಗೋದಿಲ್ವಲ್ಲ. ಎಲ್ಲ ಮಕ್ಕಳು ಮಾತು ಕೇಳೋದಿಲ್ಲ. ಮೊಬೈಲ್ ನೋಡಬೇಡಿ, ಮೊಬೈಲ್ಗೆ ಅಡಿಕ್ಟ್ ಆಗ್ತಾರೆ, ಸ್ಟಡಿ ಮಾಡೋದಿಲ್ಲ. ಅದೇ ರೀತಿ ಕೆಲವೊಂದ್ಸಲ ಕೆಟ್ಟ ಒಂದು ಏನ್ ಹೇಳ್ತೀರಾ, ಆ ಸಂಗಡ ದೋಷದಿಂದ ಅವರು ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಅನ್ನ ಕಲಿಬಹುದು, ಸ್ಮೋಕಿಂಗ್ ಅನ್ನ ಕಲಿಬಹುದು, ಡ್ರಿಂಕ್ಸ್ ಮಾಡೋದನ್ನ ಕಲಿಬಹುದು, ಇನ್ನು ಕೆಟ್ಟ ಚಟಗಳನ್ನ ಕಲಿಬಹುದು. ಇದರಿಂದ ತಂದೆ ತಾಯಿ ಮನಸ್ಸಿಗೆ ಬಹಳ ಆಘಾತ ಆಗತ್ತೆ, ನೋವಾಗತ್ತೆ. ಇದು ಒಂದು ಕೇಸ್ ಆಯ್ತು, ಮಕ್ಕಳು ಮಾತು ಕೇಳದೆ ಇರೋದು ಒಂದು ಕೇಸು. ಇನ್ನ ಗಂಡ ಮಾತು ಕೇಳೋದಿಲ್ಲ, ಹೆಂಡತಿ ಮಾತು ಕೇಳೋದಿಲ್ಲ, ಅತ್ತಿಗೆ, ಮೈದುನ, ನಾದಿನಿ, ಅತ್ತೆ, ಸೊಸೆ, ಹೀಗೆ ಸಾಕಷ್ಟು ನೋಡಿ, ನಾವೊಂದು ಸಂಸಾರ ಅನ್ನುವ ವ್ಯವಸ್ಥೆಯಲ್ಲಿದ್ದಾಗ ಸಂಬಂಧಗಳ ಸುತ್ತುವರಿದು ನಾವು ಅಲ್ಲಿ ಜೀವನ ಮಾಡ್ತೀವಿ. ಅವರೇ ಮಾತು ಕೇಳದೆ ಹೋದಾಗ, ಒಂದು ಹೊಂದಾಣಿಕೆ ವೇವ್ ಲೆಂತ್ ಸೆಟ್ ಆಗದೆ ಹೋದಾಗ ಜೀವನಕ್ಕೆ ಬಹಳ ಕಿರಿಕಿರಿ ಆಗುತ್ತೆ. ಹಾಗಾದ್ರೆ ಈ ನೀರು, ಒಂದು ಗ್ಲಾಸ್ ನೀರು, ಒಂದು ವಸ್ತು, ಅದನ್ನ ಹಾಕೊಂಡು ಕುಡಿದ್ರೆ ಎಷ್ಟು ಚಮತ್ಕಾರ ಆಗತ್ತೆ ಅನ್ನೋದನ್ನ ನೀವು ಅನುಭವಿಸಿ ನೋಡಬೇಕು. ಖಡಾಖಂಡಿತವಾಗಿ ಇದು ಭಗವಂತನ ಆಶೀರ್ವಾದದಿಂದ ಸಾಕಷ್ಟು ಚಮತ್ಕಾರವನ್ನೇ ತರುತ್ತೆ. ಹಾಗಾಗಿ ಇದನ್ನ ನಾನು ಈಗ ತಡ ಮಾಡದೆ ನಿಮ್ ಮುಂದೆ ನಾನೀಗ ಇದನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಏನ್ ಮಾಡ್ಬೇಕು ಅಂತಂದ್ರೆ, ಇದನ್ನ ಭಾನುವಾರ ರಾತ್ರಿ ತಿಂಗಳಿಗೆ ಒಂದು ಸಲ ಮಾಡಿದ್ರು ಸರಿ, ಎರಡು ಸಲ ಮಾಡಿದ್ರು ಸರಿ, ಭಾನುವಾರ ರಾತ್ರಿ ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಊಟ ಮಾಡಿ ಮಲಗುವ ಸಮಯದಲ್ಲಿ ಒಂದೇ ಒಂದು ಗ್ಲಾಸ್ ನೀರು, ಯಾವ ಲೋಟದಲ್ಲಾದ್ರೂ ನೀವು ಇಡ್ಬೋದು, ಸ್ಟೀಲ್ ಲೋಟದಲ್ಲಿ ಇಡ್ಬೋದು, ಗಾಜಿನ ಲೋಟದಲ್ಲಿ ಇಡ್ಬೋದು, ಹೆಂಗಿಟ್ರು ಸರಿ. ಅಥವಾ ನೀವು ತಾಮ್ರದ ಒಂದು ತಂಬಿಗೆ ಇದೆ, ತಾಮ್ರದ ಲೋಟ ಇದೆ ಅಂದ್ರೂ ಸರಿ, ಯಾವ್ದಾದ್ರೂ ಸರಿ. ಏನ್ ಮಾಡಿ ಅಂತಂದ್ರೆ, ಈ ಒಂದು ಬೆಟರ್ ಅಂತಂದ್ರೆ ನಾನು ಅಡ್ವೈಸ್ ಮಾಡೋದು ನಿಮಗೆ ಗಾಜು ಅಥವಾ ಸ್ಟೀಲ್, ಈ ಎರಡರಲ್ಲಿ ನೀವು ಹಾಕಿಟ್ರೆ ಒಳ್ಳೇದು. ಏನ್ ಮಾಡಿ ನೋಡಿ, ಒಂದು ಬಂಗಾರದ ಉಂಗುರು ಅಥವಾ ಬಳೆ, ಇದರಲ್ಲಿ ಹಿಡಿಸುವಂತ ಆಕಾರದ ಬಳೆ ಇದ್ರೆ ಸರಿ, ಇಲ್ಲ ಅಂತಂದ್ರೆ ಕಿವಿಯೋಲೆ, ಸ್ತ್ರೀಯರು ಧರಿಸುವಂತ ಬಂಗಾರದ ಆಭರಣನೇ ಆಗ್ಬೇಕು ಇದಕ್ಕೆ, ಚಿಕ್ಕದು, ಜಾಸ್ತಿ ದೊಡ್ಡದಾಗಬಾರ್ದು, ಚಿಕ್ಕದು. ನೋಡಿ, ಯಾವ ಸ್ತ್ರೀ ಮನೆಯಲ್ಲಿ ನನ್ನ ಮಕ್ಕಳು ಮಾತು ಕೇಳಬೇಕು, ಗಂಡ ಮಾತು ಕೇಳಬೇಕು, ಅತ್ತಿಗೆ, ಮೈದುನ, ಈ ರೀತಿ ಮಾತು. ಇದು ನೋಡಿ, ಇದೊಂದು ಸಾತ್ವಿಕ ವಿಧಾನ ಇದೆ. ಸಾತ್ವಿಕ ವಿಧಾನ ಇದು. ಮಾತು ಕೇಳಿದ್ರೆ ಸಂಸಾರ ಉಳಿಯುತ್ತೆ, ನೆಮ್ಮದಿ ಉಳಿಯುತ್ತೆ ಜೀವನದಲ್ಲಿ. ಸೊ ಹಾಗಾಗಿ ಏನ್ ಮಾಡಿ ಅಂತಂದ್ರೆ, ಭಾನುವಾರ ರಾತ್ರಿ ಊಟ ಮಾಡಿ ಮಲಗಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರು ತಗೊಳ್ಳಿ. ಅದರಲ್ಲಿ ಸ್ತ್ರೀ ಧರಿಸುವಂತಹ ಉಂಗುರು ಏನಿರುತ್ತೆ, ಉಂಗುರ ಆಗಿರಬಹುದು ಅಥವಾ ಕಿವಿಯೋಲೆ ಆಗಿರಬಹುದು, ಬಳೆ ಆಗಿರಬಹುದು, ಒಂದೇ ಒಂದು ಆಭರಣ, ಇಷ್ಟು ನಾನು ಹೇಳಿದ್ರಲ್ಲಿ ಯಾವ್ದಾದ್ರು ಒಂದು ಆಭರಣವನ್ನ ತಗೊಳ್ಳಿ. ಅದನ್ನ ಕ್ಲೀನ್ ಆಗಿ ಸ್ವಚ್ಛವಾಗಿ ತೊಳೆದು ಬಿಟ್ಟು ಅದನ್ನ ಈ ನೀರಲ್ಲಿ ಮುಳುಗಿಸ್ಬಿಡ್ಬೇಕು. ಮುಳುಗಿಸಿ ರಾತ್ರಿ ಪೂರ್ತಿ, ಭಾನುವಾರ ರಾತ್ರಿ ಪೂರ್ತಿ ಅದು ನೀರಲ್ಲಿರ್ಬೇಕು. ಉಂಗುರು ಅಂದ್ರೆ ಬಂಗಾರ ಈ ನೀರೊಳಗಡೆ ಇರ್ಬೇಕು. ಬೆಳಗ್ಗೆ ಎದ್ಬಿಟ್ಟು ಏನ್ ಮಾಡಿ, ಆ ಬಂಗಾರದ ಆಭರಣವನ್ನ ನೀರಿನಿಂದ ಹೊರಗಡೆ ತೆಗೆದ್ಬಿಟ್ಟು ನೀವು ಧರಿಸ್ಕೊಳ್ಳೋದಾಗಿದ್ರೆ ವಾಪಸ್ ಅದನ್ನ ಬಟ್ಟೆಯಿಂದ ಒರೆಸಿ ಧರಿಸ್ಕೋಬಹುದು. ಅಥವಾ ನೀವೇನಾದ್ರೂ ನಿಮ್ಮ ಮನೆಯಲ್ಲಿ ಒಡವೆ ಇಡುವಂತ ಸ್ಥಳದಿಂದ ಅದನ್ನು ತೆಗೆದು ಇದಕ್ಕೆ ಹಾಕಿದ್ರು ಕೂಡ ವಾಪಸ್ ಒರೆಸಿ ನೀವು ಒಡವೆ ಇಡುವ ಸ್ಥಳದಲ್ಲಿ ಇಟ್ಟು ಬಿಡ್ಬೋದು. ಮುಗಿತಾ, ಕ್ಲಿಯರಾ? ಆಮೇಲೆ ಈ ನೀರಿರುತ್ತಲ್ಲ, ರಾತ್ರಿ ಪೂರ್ತಿ ಬಂಗಾರ ಇದರಲ್ಲಿ ಇರುತ್ತೆ, ಬಂಗಾರದ ಅಂಶ ಈ ನೀರಿಗೆ ಬಂದಿರುತ್ತೆ. ಈ ನೀರನ್ನ ಏನ್ ಮಾಡ್ಬೇಕು, ಸ್ವಲ್ಪ ನೀರನ್ನ ತೆಗೆದುಕೊಂಡು ಮನೆಯ ಎಲ್ಲ ಮೂಲೆ ಮೂಲೆಗೂ ಸ್ಪ್ರಿಂಕಲ್ ಮಾಡ್ಬೇಕು. ಬಾತ್ರೂಮು, ಟಾಯ್ಲೆಟ್, ದೇವ್ರ ಮನೆ ಬಿಟ್ಟು ಎಲ್ಲಾ ಕಡೆಗೂ ಸ್ಪ್ರೇ ಮಾಡ್ಬೇಕು. ಸ್ವಲ್ಪ ನೀರ್ ತಗೊಳ್ಳಿ, ಜಾಸ್ತಿ ತಗೋಬೇಡಿ, ಯಾಕೆಂದ್ರೆ ಇಷ್ಟೇ ಇಷ್ಟು ನೀರ್ ತಗೊಂಡಿರ್ತೀರ. ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಉಳಿದಂತಹ ನೀರನ್ನ ನೀವು ಕುಡೀರಿ.
ಮನೆಯಲ್ಲಿ ಮಕ್ಕಳಿದ್ರೆ ಅವ್ರಿಗೂ ಕುಡಿಯೋದಕ್ಕೆ ಕೊಡಿ. ಗಂಡ, ಅತ್ತೆ, ಮಾವ, ನಾದಿನಿ, ಸಾತ್ವಿಕವಾದ ವಿಧಾನ. ಇದರಲ್ಲಿ ನೀವು ಬಂಗಾರ ಸುವರ್ಣ ಹಾಕಿರ್ತೀರಾ, ಸುವರ್ಣ ಒಂದು ಜಲ ಆಗ್ಬಿಡುತ್ತೆ, ಇದು ಒಂದು ವಿಶೇಷ ಶಕ್ತಿ ಬಂದಿರುತ್ತೆ. ಹಾಗಾಗಿ ಈ ನೀರನ್ನ ನೀವು ಕುಡೀರಿ, ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ, ಮಕ್ಕಳಿಗೆ ಕೊಡಿ. ಮಕ್ಕಳು ಮಾತು ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರಲ್ಲಿ ಹಠ ಕಡಿಮೆ ಆಗುತ್ತೆ, ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಯಾವ ಮಕ್ಕಳು ತಂದೆ ತಾಯಿ ಹಾಕಿದ ಗೆರೆಯನ್ನ ದಾಟಿ ಕೆಟ್ಟ ಚಟದ ದಾಸರಾಗಿರ್ತಾರೆ, ಅವರು ನಿಮ್ಮತ್ತ ವಾಪಸ್ ಬರ್ತಾರೆ, ನೀವು ಹೇಳಿದಂತ ಮಾತನ್ನ ಕೇಳ್ತಾರೆ. ಇದನ್ನು ಮಾಡಿ ನೋಡಿ, ತಿಂಗಳಿಗೆ ಒಂದು ಸಲ ಮಾಡ್ಬೋದು, ಎರಡು ಸಲ ಮಾಡ್ಬೋದು. ಮಾಡ್ಕೊಂಡು ನೋಡಿ, ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಒಂದು ಚಮತ್ಕಾರನೇ ತಂದ್ಬಿಡುತ್ತೆ ಜೀವನದಲ್ಲಿ. ಹೌದು ಗುರುಗಳೇ, ಮಕ್ಕಳು ನಾವು ಹೇಳಿದ್ದನ್ನ ಕೇಳ್ತಾನೆ ಇರ್ಲಿಲ್ಲ, ಹಠ ಅಂದ್ರೆ ಹಠ ಮಾಡೋರು, ನನ್ನ ಗಂಡ ಮಾತು ಕೇಳ್ತಿರ್ಲಿಲ್ಲ, ನನ್ನ ಹೆಂಡತಿ ಮಾತು ಕೇಳ್ತಿರ್ಲಿಲ್ಲ, ನಮ್ಮ ಮನೆಯಲ್ಲಿ ಸಂಬಂಧಗಳಲ್ಲಿ ನಮ್ಮ ಅತ್ತೆ ಆಯ್ತು, ಮೈದುನ ಆಯ್ತು, ನಾದಿನಿ ಆಯ್ತು, ಈ ತರದ ಒಂದು ಕಿರಿಕಿರಿ ಕಿರಿಕಿರಿ ವಾತಾವರಣ ಇರುತ್ತೆ. ಮನೆಗೆ ಬಂದ ತಕ್ಷಣ ಮುಖ ಗಂಟಕೊಳ್ಳೋದು, ಹುಮ್ಮಂತ ಕೂತ್ಕೊಳ್ಳೋದು, ಜಗಳ ಮಾಡೋದು, ಈ ತರದ್ದೆಲ್ಲ ಒಂದು ಸಾತ್ವಿಕ ವಿಧಾನದಲ್ಲಿ ಈ ನೀರನ್ನ, ಬಂಗಾರದ ನೀರನ್ನ ಕುಡಿಯುವ ಒಂದು ರೆಮಿಡಿಯನ್ನ ಮಾಡ್ಕೊಂಡಿದ್ದೆ ಆದಲ್ಲಿ ಎಲ್ಲಾ ವಾತಾವರಣ ತಿಳಿಯಾಗ್ತಾ ಬರುತ್ತೆ, ನೆಮ್ಮದಿ ಶಾಂತಿ ಇರುತ್ತೆ. ಮಾತುಗಳನ್ನ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಸಾಕಲ್ಲ, ಅವ್ರು ಮಾತುಗಳನ್ನ ಕೇಳಕ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಒಂದು ಕೋಪ ಬರುತ್ತೆ, ಮನಸ್ಸಿಗೆ ನಿಮಗೂ ನೆಮ್ಮದಿ ಇರುತ್ತೆ, ಅವ್ರಿಗೂ ನೆಮ್ಮದಿ ಇರುತ್ತೆ. ನೋಡಿ ನೋಡಿ, ಮನೆಯಲ್ಲಿ ನಿಮಗೆ ಗಾಜಿನ ಗ್ಲಾಸು ಸಿಗುತ್ತೆ, ನೀರು ಸಿಗುತ್ತೆ, ಬಂಗಾರದ ಆಭರಣವೂ ಸಿಗುತ್ತೆ. ನಾನು ಹೇಳಿದ್ನಲ್ಲ, ಇದು ಮೊದ್ಲೇ ಎಲ್ಲ ನಿಮ್ಮ ಮನೆಯಲ್ಲಿ ಇತ್ತು, ಆದ್ರೆ ಮಾಡಿಕೊಳ್ಳುವ ವಿಧಾನ ಗೊತ್ತಿರ್ಲಿಲ್ಲ. ಅದನ್ನ ನಮ್ಮ jeeth media ವಾಹಿನಿ ದಾರಿದೀಪದ ಕಾರ್ಯಕ್ರಮ ಮುಖಾಂತರ ನಾನು sudhindra deshpande ಈ ಒಂದು ಸರಳ ವಿಧಾನವನ್ನ ತೋರಿಸ್ಕೊಟ್ಟಿದ್ದೀನಿ. ತಿಂಗಳಿಗೆ ರವಿವಾರದ ರಾತ್ರಿ ಇದನ್ನ ಮಾಡಿಕೊಂಡು ಸೋಮವಾರ ಇದರ ನೀರನ್ನ, ಬಂಗಾರದ ಆಭರಣವನ್ನ ತೆಗೆದು ಸುರಕ್ಷಿತವಾಗಿ ನೀವು ಧರಿಸ್ಕೊಳ್ಳಿ. ಮನೆಯಲ್ಲಿ ಒಡವೆ ಇಡುವಂತ ಸ್ಥಳದಲ್ಲಿ ಇಟ್ಟು ಈ ನೀರು, ಪ್ಲೇನ್ ನೀರೇನಿರುತ್ತೆ, ಬಂಗಾರ ಇಟ್ಟಂತ ನೀರು, ಇದನ್ನ ಕೈಯಲ್ಲಿ ಬೆರಳಲ್ಲಿ ಅದ್ದಿ ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಿ ನೀವು ಆ ನೀರನ್ನ ಕುಡಿತಾ ಬನ್ನಿ. ಅದ್ಭುತವಾದಂತ ರಿಸಲ್ಟ್ ಕೊಡುತ್ತೆ. ನೀವು ಹೇಳೋದಕ್ಕೆ ದಯಮಾಡಿ ಮರಿಬೇಡಿ ಕಮೆಂಟ್ ಅಲ್ಲಿ ಅಂತ ಹೇಳ್ತಾ, ಈ ಒಂದು ವಿಶೇಷವಾದಂತ ಈ ಒಂದು ಅದ್ಭುತ ವಸ್ತುವನ್ನ ನೀರಿನಲ್ಲಿ ನೀವು ಬಚ್ಚಿಟ್ಟು ಈ ನೀರನ್ನ ಕುಡಿಯೋದ್ರಿಂದ ಒಂದು ಬಹಳ ಅದ್ಭುತ ಒಂದು ರಿಸಲ್ಟ್ ಸಿಗುತ್ತೆ ಅನ್ನುವಂತಹ ವಿಶೇಷ ವಿಷಯ ವಸ್ತುವನ್ನ ತಿಳಿಸಿದಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ಒಂದು ಇನ್ನೊಂದೇನಪ್ಪಾ ಅಂತಂದ್ರೆ ವಿಶೇಷವಾಗಿ, ಯಾಕೆಂದ್ರೆ ಗೋಲ್ಡ್ ಅನ್ನ ಇದರಲ್ಲಿ ಹಾಕಿರ್ತೀರಿ, ಬಹಳ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಬೆಳಗ್ಗೆ ಸೋಮವಾರ ಬೆಳಗ್ಗೆ ಎದ್ಬಿಟ್ಟು ಇದರಿಂದ ಫಸ್ಟ್ ಗೋಲ್ಡ್ ಅನ್ನ ತೆಗಿರಿ. ಫಸ್ಟ್ ಗೋಲ್ಡ್ ಅನ್ನ ತೆಗೆದು ಅದನ್ನ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ನೀವು ಧರಿಸ್ಕೊಳ್ಳೋದಿದ್ರೆ ಧರಿಸ್ಕೊಳ್ಳಿ, ಇಲ್ಲಾಂದ್ರೆ ನೀವು ಆಭರಣ ಇಡುವ ಸ್ಥಳದಲ್ಲಿ ಇಟ್ಬಿಟ್ಟು ಆಮೇಲೆ ಈ ಗ್ಲಾಸಿನ ಹತ್ರ ಬಂದ್ಬಿಟ್ಟು ಇದರಲ್ಲಿ ಆ ಬೆರಳನ್ನ ಅದ್ದಿ ಮನೆಗೆ ಪ್ರೋಕ್ಷಣೆ ಮಾಡೋದು ಅಥವಾ ಕುಡಿಯೋದು ಮುಂದಿನ ಕೆಲಸ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಕೇವಲ ನೀವಷ್ಟೇ ನೋಡೋದಲ್ಲ, ನಿಮ್ಮ ಹತ್ತಾರು ಸಾವಿರಾರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾಕೆಂದ್ರೆ ಅವ್ರ ಮನೆಯಲ್ಲೂ ಕೂಡ ಮಕ್ಕಳು ಹಠ ಮಾಡ್ತಿರ್ಬೋದಲ್ಲ, ಅವ್ರ ಮನೆಯಲ್ಲೂ ಗಂಡ ಮಾತು ಕೇಳ್ತಾ ಇರೋದಿಲ್ಲ, ಹೆಂಡತಿ ಮಾತು ಕೇಳ್ತಾ ಇರೋದಿಲ್ಲ. ಇದೇ ಕಾರಣಕ್ಕಾಗಿ ಅವರು ಪಾಪ ಮನಸ್ಸಲ್ಲಿ ತುಂಬಾ ವೇದನೆ ಇಟ್ಕೊಂಡು ಬಾಳ್ತಾ ಇರ್ತಾರೆ. ನೋಡಿ, ಚಿಕ್ಕದಾದಂತಹ ಈ ರೆಮಿಡಿ ಅವರ ಜೀವನದಲ್ಲಿ ಬೆಳಕನ್ನ ತಂದ್ರೆ ಅದರ ಪುಣ್ಯ ನಿಮಗೂ ಬರುತ್ತೆ. ದಯಮಾಡಿ ಎಲ್ರಿಗೂ ಶೇರ್ ಮಾಡಿ, ಒಳ್ಳೇದಾಗತ್ತಕ್ಕೆ ಪ್ರೋತ್ಸಾಹ ಕೊಡಿ. JEEth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಅಡಿಗೆ ಚಾನೆಲ್ ಅನ್ನ ತಂದಿದ್ದಾರೆ ವೀಕ್ಷಕರೇ. ಅದು ನೀವು ನಮ್ಮ JEEth media ವಾಹಿನಿ ಒಳಗಡೆ ಬಂದ್ರೆ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನೆಲ್ ಇದೆ. ಅಲ್ಲಿ ಅವರು ರುಚಿಯಾದಂತಹ ಶುಚಿಯಾದಂತಹ ಅಡಿಗೆಗಳನ್ನು ಮಾಡ್ತಾರೆ. ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಆ ವಿಡಿಯೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ರೆಸಿಪಿಯನ್ನ ನೋಡಿ, ನೀವು ಮನೆಯಲ್ಲಿ ಫುಡ್ ಅನ್ನ ಪ್ರಿಪೇರ್ ಮಾಡ್ಕೊಳ್ಳಿ, ನೀವು ಕೂಡ ಸೇವನೆ ಮಾಡಿ ಆರೋಗ್ಯ ವೃದ್ಧಿಸ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ತಂಡವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ಹಾಗೆ ವೀಕ್ಷಕರೇ ನೀವು ನನ್ನೊಟ್ಟಿಗೆ ಮಾತಾಡಬೇಕು ಅಂದ್ರೆ, sudhindra deshpande ಗುರುಜಿ ಜೊತೆಗೆ ಮಾತಾಡಬೇಕು ಅಂದ್ರೆ 9686394166 ಇದು ನನ್ನ ದೂರವಾಣಿ ನಂಬರ್. ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ, ನಮ್ಮ ಕಡೆಯಿಂದ ನಿಮಗೆ ಕರೆ ಬರುತ್ತೆ. 10, 20, 30 ನಿಮಿಷದ ಸ್ಲಾಟ್ ಇರುತ್ತೆ, ಅದೆಲ್ಲ ಪೇಡ್ ಸ್ಲಾಟ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ನೋಡಿದ ಸಮಸ್ತ ವೀಕ್ಷಕ ಬಂಧುಗಳಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಾಳೆ ಸಂಜೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋದನ್ನ ತೋರಿಸ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.